ನೀನೆ ಹಾಕೋ ನಿನ್ನ ಹಂಗ್ಯಾಕೋ ಹಾಕೋ ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು ಅಂತಾರೆ ಕೆಲವು ಕಡೆ ಒಳ್ಳೆಯರ ಹೆಸರು ಹೇಳಿದ್ರೆ ಕೆಲಸ ಆಗ್ತದೆ ಏನೋ ನಮ್ಗೊಂದು ಕೆಲಸ ಆಗ್ಬೇಕು ಅವರೇ ಬಂದು ನಿಂತು ಮಾಡಿಕೊಡ್ಬೇಕಾಗಿಲ್ಲ ಅವ್ರ ಹೆಸರು ಹೇಳಿದ್ರೆ ಅವ್ರ ಅಂತ ಏನೋ ಒಂದು ಒಂದು ಒಳ್ಳೆ ಕೆಲಸ ಆಗ್ತದೆ ಅದಕ್ಕೆ ನೀನೇ ಹಾಕೋ ನಿನ್ನ ಹಂಗೆ ಹಾಕೋ ನಿನ್ನ ನಾಮದ ಬಲ ಒಂದಿದ್ದರೆ ಸಾಕೋ ಒಬ್ಬ ಕಾಡು ಬೇಡ ಕಟಕನಂತೆ ವರ್ತನೆ ಮಾಡುತ್ತಾ ಇದ್ದ ಅವನಿಗೆ ಯಾವುದು ಧರ್ಮ ಕರ್ಮ ಗೊತ್ತಿಲ್ಲ ರತ್ನಾಕರ ಅವನ ಹೆಸರು ಅವನು ಯಾರಾದರೂ ದಾರಿಲಿ ಬಂದರೆ ಅವರು ಒಡೆಯೋದು ಬಡಿಯೋದು ಕಿತ್ಕೊಳ್ಳೋದು ಅವನು ಸಂತೋಷವಾಗಿದ್ದ ಒಂದು ದಿವಸ ನಾರದ ಮಹರ್ಷಿಗಳು ನೋಡಿದ್ರು ಈ ರತ್ನಾಕರ ಯಾವುದೋ ಒಂದು ಈ ಜಗತ್ತಿಗೆ ಅತ್ಯಂತ ಶ್ರೇಷ್ಠತರವಾದಂಥ ಕಾವ್ಯವನ್ನು ಕೊಡಬೇಕು ಇವನು ಮರೆತು ವರ್ತನೆ ಮಾಡ್ತಿದ್ದಾನೆ ಕೆಲವರಿಗೆ ಅವರ ಅರ್ಹತೆ ಗೊತ್ತಿರೋದಿಲ್ಲ ಯಾರಾದ್ರೂ ಹೇಳ್ಬೇಕು ಆಂಜನೇಯನಿಗೆ ಸಮುದ್ರ ನೆಗಿಬೇಕು ಅಂತ ಶಕ್ತಿ ಇಲ್ವೇನೋ ಅನ್ಕ ಕೂತಿದ್ದ ಅವನು ಜಾಂಬು ಅಂತ ಹೇಳ್ದ ನೆಗೀತಿ ನೆಗಿಯೋ ನೀನು ಅಂತ ಹಾಗೆ ನಾರದ್ರು ಬಂದು ರತ್ನಾಕರ ಎಷ್ಟೆಲ್ಲ ತಪ್ಪು ಮಾಡ್ತಿದ್ದೀಯಪ್ಪ ನೀನು ಪರ ಹಿಂಸೆ ಮಾಡ್ತಾ ಇದ್ದಿ ಪರ ಪೀಡನೆ ಮಾಡ್ತಾ ಇದ್ದಿ ಈ ಕರ್ಮವನ್ನೆಲ್ಲ ಒತ್ಕೊಂಡು ಸಾಯ್ತೀಯಲ್ಲೋ ಅಂದರು ಅದಕ್ಕೆ ಅವನಂದ್ ಏ ಮುನಿ ಬಡಜೋಗಿ ನಾನು ಯಾಕೆ ಹೊತ್ಕೊಳ್ಳು ನನ್ನ ಹೆಂಡತಿ ನನ್ನ ಮಕ್ಕಳು ನನ್ನ ತಂದೆ ತಾಯಿ ಅವರೆಲ್ಲ ಅವರೇ ನಾನು ತಗೊಂಡೋದೆಲ್ಲ ಸ್ವೀಕಾರ ಮಾಡಲ್ವಾ ನಾ ತಗೊಂಡೋಗೋ ಬಟ್ಟೆ ಊಟಗಳಲ್ವಾ ನಾ ತಗೊಂಡೋಗೋ ಅನ್ನ ಅನ್ನ ತಿನ್ನಲ್ವಾ ಕರ್ಮದಲ್ಲಿ ಅವ್ರು ಪಾಲ್ ತಗಂತಾರೆ ಅದಕ್ಕೆ ನಾರದ್ರು ಹೇಳಿದ್ರು ಹಂಗಾದ್ರ ಕೆಲಸ ಮಾಡಪ್ಪ ಈಗ ಹೋಗಿ ಕೇಳ್ಕೊಂಬ ಎಲ್ರೂ ಕೇಳ್ಕೊಂಬ ನೀ ಮಾಡು ತಪ್ಪಲ್ಲಿ ಅವ್ರು ಪಾಲ್ ಅವ್ರ ಕೇಳು ಅದಕ್ಕೆ ಅವ್ನು ರತ್ನಾಕರ ಬಂದ ಹೆಂಡತಿ ಕೇಳ್ದ ನೀನು ನಾ ತಂದ್ಕೊಡೋದೆಲ್ಲ ಸ್ವೀಕಾರ ಮಾಡ್ತೀಯಲ್ವಾ ಹೌದು ನೀವು ಪತಿನ ಅನ್ಸತಿ ನಿಮ್ಮ ಧರ್ಮ ನೀವು ದುಡಿಯಬೇಕು ನಮ್ಮನೆ ಕೆಲಸ ಮಾಡ್ಬೇಕು ನಾನೀಗ ಸಂಪಾದನೆ ಎಲ್ಲಿಂದ ಮಾಡ್ತಾವೆ ಅಂತ ಗೊತ್ತ ನಿನಗೆ ಅಂತ ನನಗೆ ಹಾಕೋದು ಅಂದ್ಲವಳು ನನಗೆ ಹಾಕೋದು ಎಲ್ಲೋ ತಗೊಂಬ ತಂದು ಕೊಟ್ಟದ್ದು ನಾನು ಬೇಸಾಗ್ತೀನಿ ಅದಕ್ಕೆ ಅವನಂದ ನಿನಗೆ ಗೊತ್ತಿಲ್ಲ ನನ್ನ ಸಂಪಾದನೆ ಏನು ಗೊತ್ತಾ ಇನ್ನೊಬ್ರು ಕೊಲೆ ಮಾಡ್ತೀನಿ ಇನ್ನೊಬ್ರಿಗೆ ಒಡಿತೀನಿ ಬಲವಂತ ಕಿತ್ಕೊಂಬತ್ತೀನಿ ಕಳ್ತನ ಮೋಸ ಎಲ್ಲ ಮಾಡ್ತೀನಿ ಹೌದಾ ಅಂದ್ಲವಳು ಹೌದು ಹೇಳು ನಾನಿಷ್ಟೆಲ್ಲ ಕರ್ಮ ಮಾಡಿದ್ನಲ್ಲ ನಾನು ತಂದು ಕೊಡೋದೆಲ್ಲ ನೀನು ತಿಂದಲ್ಲ ನಾನು ಮಾಡೋ ಈ ಕರ್ಮದಲ್ಲಿ ನಿನಗೆ ಪಾಲು ಇದೆ ತಾನೇ ಅಂತ ಅದು ಕವಳಲ್ಲು ನೋಡು ಇದುವರೆಗೂ ನೀನು ಎಲ್ಲಿಂದ ತತ್ತಿದ್ದೀನಿ ನಾ ಕೇಳಿರಲಿಲ್ಲ ನೀನಾಗಿ ನೀನು ಹೇಳಿದೆ ನೀ ತಂದು ಕೊಡೋದು ಮಾಡಾಕ್ತಿದಿನಷ್ಟೇ ಆದರೆ ಇನ್ನೊಬ್ರು ಹಿಂಸೆ ಮಾಡಿ ತಗೊಂಬ ನಾನು ಯಾವತ್ತೂ ನಿಂಗೆ ಹೇಳಿಲ್ಲ ನೀನೇನು ಕರ್ಮ ಮಾಡ್ತಿದ್ಯೋ ಅದು ನಿನಗಷ್ಟೇ ಸೇರ್ತು ನನಗೆ ಬರಲೇ ಇಲ್ಲ ಅಂದ್ಲೋಳು ಓಡ್ ಬಂದ ಅವ್ರ ಅಪ್ಪ ಕೂತಿದ್ದಪ್ಪ ವಯಸ್ಸಾದ ಕಾಲದಲ್ಲಿ ನೀನು ಸಾಕ್ತಾ ಇದ್ದೀನಿ ಅಮ್ಮನ್ ಸಾಕ್ತಾ ಇದ್ದೀನಿ ನಿಮಗೋಸ್ಕರ ನಾನು ದುಡಿಮೆ ಮಾಡ್ತಾವನಿ ಆ ದುಡಿಮೆ ಪುಣ್ಯ ಪಾಪ ಯಾರಿಗೆ ಸೇರದ್ದು ಅಂದ ಒಳ್ಳೆಯ ಮಾರ್ಗದಲ್ಲಿ ಸಂಪಾದನೆ ಮಾಡಿದ್ರೆ ಆ ಪುಣ್ಯನೂ ನಿನಗೆ ಅಧರ್ಮದಲ್ಲಿ ಸಂಪಾದನೆ ಮಾಡಿದ್ರೆ ಕರ್ಮನೂ ನಿನಗೆ ನಮಗೆ ಒದಗ ಗೊತ್ತಿಲ್ಲ ಅಂದವನು ಹಂಗಿದ್ರೆ ಇಷ್ಟು ಕರ್ಮ ನಾನೊಬ್ಬನೇ ಒತ್ಕೋಬೇಕಾ ವಾಪಸ್ ಬಂದು ಹೇಳಿದ ಸ್ವಾಮಿ ನಿಜ ನನ್ನ ಹೆಂಡತಿ ಮಕ್ಕಳು ನನ್ನ ತಂದೆ ತಾಯಿ ಕರ್ಮದ ಪಾಲುದಾರರಲ್ಲ ಅವರು ಬರೀ ನನ್ನ ದುಡಿಮೆ ಪಾಲುದಾರರು ಅದಕ್ಕೆ ನಿಮ್ಮ ಮುಂದೆ ಈ ಕೆಲಸ ಎಲ್ಲ ಬಿಟ್ಟುಬಿಡ್ತೀನಪ್ಪ ನನಗೆ ಒಳ್ಳೆಯ ದಾರಿ ತೋರಿಸು ಅಂದ ಅದಕ್ಕೆ ಅವ್ರ ರತ್ನಾಕರ್ನಿಗೆ ಗುರುಗಳು ಹೇಳಿದ್ರು ಕುಂತ್ಕೋ ಭಗವಂತ ಸಿಗೋ ತನಕ ಬಿಡಬೇಡ ದೇವ್ರ ಧ್ಯಾನ ಮಾಡು ಅಂದರು ಅದಕ್ಕೆ ದೇವ್ರ ಧ್ಯಾನ ನನಗೆ ಗೊತ್ತಿಲ್ವಲ್ಲಪ್ಪ ನನಗೆ ಗೊತ್ತಿರೋದು ಗಿಡ ಮರ ಪ್ರಾಣಿ ಪಕ್ಷಿ ಅಂದ ಅದನ್ನೇ ಮಾಡ ಧ್ಯಾನ కుంతకో మరా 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 మర అన్న సాకు అంత అవును కుంత మర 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 ఎంద్యావ మా మర ఈ మర ఎవ ర ಮಹರ್ಷಿ ವಾಲ್ಮೀಕಿ ಮಹರ್ಷಿ ಪಾದಾಕಿ ವಾಲ್ಮೀಕಿ ಮಹರ್ಷಿಗಳ ಜಯಂತಿ ಇವತ್ತು ರಾಮಾಯಣ ಕಥನವನ್ನ ಬರೆದವರು ಪಿತೃವಾಕ್ಯ ಇದೆ ಪಿತೃವಾಕ್ಯ ಪರಿಪಾಲಕ ರಾಮ ಸೇವಾ ದುರಂದ್ರ ಲಕ್ಷ್ಮಣ ಪತಿವ್ರತ ಶ್ರೋಮಣಿ ಸೀತಾಮಾತೆ ಅಪ್ಪನ ಮುಂದೆ ಮಕ್ಕಳಂಗಿರ್ಬೇಕು ಅಣ್ಣನ ಮುಂದೆ ತಮ್ಮ ಹೆಂಗಿರ್ಬೇಕು ಗಂಡನ ಮುಂದೆ ಹೆಂಡ್ತಿ ಹೆಂಗಿರ್ಬೇಕು ದೇವ್ರ ಮುಂದೆ ಭಕ್ತ ಎಲ್ಲ ಸಿಕ್ತದ್ ನೋಡ್ರಿ ರಾಮಾಯಣ ನೋಡ್ರಿ ಹನುಮಂತ ರಾಮನ ಮುಂದೆ ಹೆಂಗಿದ್ದ ಲಕ್ಷ್ಮಣ ಅಣ್ಣನ ಮುಂದೆ ಹೆಂಗಿದ್ದ ರಾಮ ಪಿತೃವಾಕ್ಯ ಪರಿಪಾಲನೆಯನ್ನು ಮಾಡ್ದ ರಾಮಾಯಣ ಅಂದರೆ ನಮ್ಮ ಬದುಕಿನ ಯಾನ ಅದು ಅಂತ ರಾಮಾಯಣ ಕಾವ್ಯ ಮಹಾಕಾವ್ಯವನ್ನು ಕೊಟ್ಟಂಥ ವಾಲ್ಮೀಕಿ ಮಹರ್ಷಿಗಳ ಜಯಂತಿ ಇವತ್ತು ಆ ಪುಣ್ಯ ಪುರುಷರನ್ನು ನೆನೆದು ನಾವೆಲ್ಲರೂ ಕೂಡ ಪುಣ್ಯ ಭಾಜನರಾಗೋಣ ಆ ವಾಲ್ಮೀಕಿ ಮಹರ್ಷಿಗಳಿಗೆ ಅವರ ಪಾದಾರುವಿಂದಗಳಿಗೆ ಸರಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸೋಣ ಕೇಳಿಸೋಣ ರಾಮಚರಿತೆ ಒಂದು ಗೀತೆ ರಾಮನ ಅವತಾರ ರಘುಕುಲ ಸೋಮನ ಅವತಾರ ಅವರು ದೊಡ್ಡ ಕಾವ್ಯ ಬರೆದರು ಅದನ್ನ ಚಿತ್ರ ಸಾಹಿತ್ಯ ಒಬ್ರು ಸಂಕ್ಷೇಪಗೊಳಿಸಿ ಎಂಟು ನಿಮಿಷಕ್ಕೆ ಸಂದರ್ಭೋಚಿತವಾಗಿ ಒಂದು ರಾಮಾಯಣ ಗೀತೆ ಬರೆದ್ರು ಆ ನಾಡು ದ್ವಾ ಜನ ಸದ ಬಡವ ಸಂಭ್ರಮದವೋ ರಾಮನ ಅವತಾರಾಕನ ಪಟ್ಟಿಷೇ चंद्र भगवान की सीता माता की पवन पुत्र हनुमान की